ಜ್ಯೋತಿ ವ್ಲಾಗ್ಗೆ ಸ್ವಾಗತ. ಇವತ್ತಿನ ದಿವಸ ನಾನು ಮಾವಿನಕಾಯಿ ಪಳು ಮಾಡ್ತಾಯಿದ್ದೀನಿ. ಅದು ಹೆಂಗೆ ಮಾಡೋದಂತ ತೋರಿಸ್ತೀನಿ ಬರ್ರಿ. ಮಾವಿನಕಾಯಿ ಪಳು ಬೇಕಾಗಿರೋದು ಫಸ್ಟ್ ಮಾವಿನಕಾಯಿ ಹೆಚ್ಚಿಟ್ಕೊಂಡಿರೋದು, ಮತ್ತು ಮೇಲಿಂದ ಒಂದು ಸ್ವಲ್ಪ ಸಿಪ್ಪಿ ತೆಗೀರಿ. ಈರುಳ್ಳಿ ಬೇಕಿದಕ್ಕೆ, ಕರಿಬೇವು, ಸ್ವಲ್ಪ ಕೊತ್ತಂಬರಿ ಬೇಕು, ಖಾರ ಬೇಕು, ಉಪ್ಪು, ಖಾರ, ಬೆಲ್ಲ, ಸ್ವಲ್ಪ ಅರ್ಶಿನ ಪುಡಿ ಬೇಕು ರೀ. ಅಷ್ಟೇ ರೀ ಇದಕ್ಕೆ ಸಾಮಾನು ರೀ. ಅದನ್ನು ಹೆಂಗೆ ಮಾಡೋದಂತ ತೋರಿಸ್ತೇನೆ ಬರ್ರಿ. ಅದು ಫಸ್ಟ್ ರೀ ಸ್ವಲ್ಪ ಎಣ್ಣೆ ಇಡೋದು ರೀ ಬಾಳ್ಗಿಗೆ. ಸ್ವಲ್ಪ ಹಿಂಗೆ ಹಾಕ್ತೇನೆ ರೀ ನಾನು. ಹಿಂಗೆ ಹಾಕ್ಕೊಂಡು ಸ್ವಲ್ಪನ ಸ್ವಲ್ಪ ಸಾಸ್ವೆ ಹಾಕೋತೇನೆ ರೀ. ಸ್ವಲ್ಪ ಸಾಸ್ವೆ ಚಟಪಟ ಅನ್ಲಿ ರೀ. ಸ್ವಲ್ಪ ಜೀರಿಗೆ ಹಾಕ್ಕೊತೇನೆ ರೀ. ಬರ್ರಿ, ಆಮೇಲೆ ಒಂದು ಸ್ವಲ್ಪ ಕರ್ಬೇವು ಹಾಕೋತೇನೆ ರೀ, ಒಂದು ಸ್ವಲ್ಪ ಈರುಳ್ಳಿ ಹಾಕೋತೇನೆ ರೀ. ಸ್ವಲ್ಪ ಫ್ರೈ ಮಾಡೋಣ ರೀ ಇದನ್ನು, ಉಳ್ಳಾಗಡ್ಡಿನ ಇದ್ರಾಗ. ಆಮೇಲೆ ಇನ್ನೊಂದು ಸ್ವಲ್ಪ ಎಣ್ಣೆಯಾಗ ಫ್ರೈ ಮಾಡೋಣ ರೀ. ಮಾವಿನಕಾಯಿ ಹಾಕೊಂಡ್ರಿ, ತುರ್ದಿದ್ದು ಹೆಚ್ಚಿದ ಮಾವಿನಕಾಯಿ. ಸ್ವಲ್ಪ ಪಳು ಅಂದ್ರೆ ಇದೊಂದು ಸ್ವಲ್ಪ ಎಣ್ಣೆ ಮುಂದಿರ್ಬೇಕ್ರಿ ಇದಕ್ಕೆ. ಬರ್ರಿ, ಇದು ಸ್ವಲ್ಪ ಎಣ್ಣೆ ಒಳಗೆ ತಾಳ್ಸಿದ್ದೆ ರೀ. ಇದನ್ನು ನೀವು ಅನ್ನ ಜೊತೆ ಉಣ್ಬೋದು ರೀ, ರೊಟ್ಟಿ ಜೋಡಿ ತಿನ್ಬೋದು, ಚಪಾತಿ ಜೋಡಿ ತಿನ್ಬೋದು. ಹುಳಿ ಹುಳಿ ಬೆಲ್ಲ ಬೆಲ್ಲ ಸಿಹಿ ಸಿಹಿ ಇರ್ತೈತೆ ರೀ, ಟೇಸ್ಟ್ ಆಗಿರ್ತೈತೆ ರೀ ಇದು ಮಾವಿನಕಾಯಿ ಪಳು. ಬರ್ರಿ, ಈಗ ಇದನ್ನು ಇದು ಸ್ವಲ್ಪ ಮಾವಿನಕಾಯಿ ಎಣ್ಣೆ ಒಳಗೆ ತಾಳ್ಸಿದ್ನಲ್ರಿ, ಇದಕ್ಕೊಂದು ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೇನೆ ರೀ ನಾನೀಗ. ಸ್ವಲ್ಪ ಖಾರ ಪುಡಿ ಹಾಕ್ತೇನೆ ರೀ. ಸ್ವಲ್ಪ ಉಪ್ಪು ಹಾಕ್ತೇನೆ ರೀ. ಸ್ವಲ್ಪ ಬೆಲ್ಲ ಹಾಕ್ತೇನೆ ರೀ. ಉಪ್ಪು ಹಾಕ್ತೇನೆ ರೀ. ಸ್ವಲ್ಪ ಬೆಲ್ಲ ಹಾಕ್ತೇನೆ ರೀ. ಹುಳಿ ಹುಳಿ ಟೇಸ್ಟ್ ಆಗಿರ್ತೈತೆ ರೀ ಇದು. ನೀವು ಅನ್ನಕ್ಕೆ ಸಾರು ಗೀರು ಇಲ್ಲಂದ್ರೂ ಇದಕ್ಕೆ ರೀ ಹಚ್ಕೊಂಡು ತಿನ್ರಿ, ರುಚಿಯಾಗಿರ್ತೈತೆ ರೀ ಇದು. ಆಯ್ತು ರೀ, ಇದು ಎಲ್ಲ ಬೇಯ್ತ್ರಿ, ಎಲ್ಲ ಸಾಮಾನು ಹಾಕಿದೆ. ಸ್ವಲ್ಪ ನೀರು ಹಾಕೊಂಡ್ರಿ ಇದಕ್ಕೆ, ಬೇಯಬೇಕಲ್ರಿ ಇದು ಒಂದು ಸ್ವಲ್ಪ ಸ್ವಲ್ಪ ಜಾಸ್ತಿ ಸ್ವಲ್ಪ ನೀರು ಹಾಕಿ ಬೇಯಾಕಿಡೋಣ್ರಿ. ಆಯ್ತು, ಇದಕ್ಕೇನು ಮಸಾಲೆ ಸಲ ಏನು ಹಾಕಂಗಿಲ್ಲ ರೀ, ಬರೇ ಹುಳಿ, ಬೆಲ್ಲ, ಆಮೇಲೆ ಸಾಸ್ವೆ, ಜೀರಿಗೆ ಇಷ್ಟೇ ರೀ ಇದು. ಬರ್ರಿ, ಆತು ನೋಡ್ರಿ, ಈಗ ರೆಡಿ ಆತು. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಹಾಕೊಂಡ್ರಿ. ಇದು ಅದ್ರಾಗ ಇನ್ನೊಂದು ಹೇಳೋದು ನೆನಪಾರಿದೆ ರೀ ನಾನು. ಗೋಮಾಂಕೆ ತೊಗೋರಿ, ಭಾಳ ಹುಳಿ ನೀವು ಗೋಮಾಂಕೆನ ತೊಗೋರಿ ಆದಷ್ಟು. ಆಮೇಲೆ ಮೇಲೆ ಇದೊಂದು ಸ್ವಲ್ಪ ಪುಟಾಣಿ ಹಿಟ್ಟು ಹಾಕೇನಿ ನೋಡ್ರಿ, ತಿಕ್ ಬರಾಕ. ಇದನ್ನ ಹಾಕ್ಬೇಕ್ರಿ ಒಂಚೂರು, ಅಂದ್ರೆ ಟೇಸ್ಟ್ ಆಗ್ತೈತೆ ರೀ ಪುಟಾಣಿ ಹಿಟ್ಟು ಹಾಕಿರಿ. ಆತು ನೋಡ್ರಿ, ಇದನ್ನು ಒಂದು ಬೌಲಿಗೆ ಹಾಕ್ತೇನೆ ರೀ ನಾನು.
ಆಯ್ತು ನೋಡ್ರಿ, ಇದು ಮಾವಿನಕಾಯಿ ಪಳು ಮಾಡ್ಕೊಂಡು ನೋಡಿ ತಿಂದು ಹೆಂಗೈತಂತ ಹೇಳ್ರಿ. ಇದು ಭಾಳ ರುಚಿಯಾಗಿರ್ತೈತ್ರಿ. ನೀವು ಚಪಾತಿ, ರೊಟ್ಟಿ, ಅನ್ನ ಬೇಕಾದಕ್ಕೆ ಯೂಸ್ ಮಾಡ್ಬೋದು ರೀ ಇದು. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹೊಸದಾಗಿ ಚಾನಲ್ ಮಾಡ್ತಾಯಿದ್ದೀನಿ, ಸಪೋರ್ಟ್ ಮಾಡಿರಿ. ಮತ್ತು ಅಲ್ಲೊಂದು ಬೆಲ್ ಬಟನ್, ಒಂದು ಗಂಟೆ ಇರ್ತೈತೆ ರೀ ಅಲ್ಲಿ ಸಬ್ಸ್ಕ್ರೈಬ್ ಮಾಡೋಲ್ಲೇ ರೈಟ್ ಸೈಡ್, ಅದನ್ನು ಒತ್ತಿರಿ. ಅದಕ್ಕೆ ನೀವು ದುಡ್ಡು ಕೊಡೋಂಗಿಲ್ಲ, ಫ್ರೀಯಾಗಿರುತ್ತೆ. ಅದನ್ನು ನೀವು ಮಾಡಿರಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ.